ಇದು ನಮ್ಮ ಉದ್ದೇಶ. ಆ ಉದ್ದೇಶಕ್ಕಾಗಿ ಹೇಳ್ತಾ ಇರುವುದು, ನಾವು ಕೈಗೊಂಡಂತಹ ನಿರ್ಣಯಗಳ ಕುರಿತಾಗಿಯೇ ಇದಮಿತ್ತವನ್ನು ತೀರ್ಮಾನ ಮಾಡಲಾರದೇ ಇದ್ದ ಸ್ಥಿತಿಯಲ್ಲಿ ಈಗ ನಾನಿರುವಾಗ ನಿನ್ನನ್ನೀಗ ಯುದ್ಧಕ್ಕೆ ಹೋಗುವಂತ ನಾನು ಕಳುಹಿಸಿದರೆ ಅದು ಒಳ್ಳೆಯದಾಗುವುದಿಲ್ಲ ಮಗು. ಯಾಕಂದ್ರೆ ಈಗ ಪರಿಣಾಮ ಯಾವುದೇ ಆಗಲಿ, ನೀನು ದಶಕಂಠನಿಗೂ ಮಗ, ವಿಭೀಷಣನಿಗೂ ಮಗ, ಜಾತ ನಾಳೆಗೆ ನೀನು ಬೇಕಾದ, ಆದ್ದರಿಂದ ಯುದ್ಧಕ್ಕೆ ಹೋಗಬೇಡ.
ದೊಡ್ಡಪ್ಪ,
ಓ
ನಾನು ಈಗ ನಿಮ್ಮ ಜೊತೆಗೆ ಇರುವುದೌದಲ್ಲ, ನಾ ಇರುವಂತಾದದ್ದು ನನ್ನ ಅಪ್ಪ ನನ್ನನ್ನು ಬಿಟ್ಟದ್ರಿಂದ ಹೌದಲ್ಲ.
ಹೌದು, ಹಾ ಹಾ
ರಾಘವೇಂದ್ರ ಕೂಡೆ ಜನಕನು ಊ ಊ ಊ ಊ ರಾಘವೇಂದ್ರನ ಕೂಡೆ ಜನಕನು ಹೋಗಲೆಂಬನು ನಿನಗೆ ಬಿಟ್ಟನು, ಹೋಗಲೆಂಬನು ನಿನಗೆ ಬಿಟ್ಟನು. ಈಗ ನಿನ್ನಯ ಹರಿಭಗವನು ಸೋಗು ಎನಗದು ಸಲದು ನಿಜವೇನು. ಈಗ ನಿನ್ನಯ ಹರಿಭಗವನು ಸೋಗು ಎನಗದು ಸಲದು ನಿಜವೇನು. ರಾಘವೇಂದ್ರನ ಕೂಡೆ ಜನಕನು ಊ ಊ ಊ ಊ
ದೊಡ್ಡಪ್ಪ,
ತರಣಿ ಸೇನಾ.
ವ್ಯಾಜದಲ್ಲಿ ನೀವು ಸಿಲುಕಿಕೊಂಡ ಬಗೆಯನ್ನು
ಹ್ಮ್
ಎಷ್ಟು ನವಿರಾಗಿ ತಾವು ನಿರೂಪಿಸ್ತಾ ಸಾಗಿದ್ರಿ.
ಹ್ಮ್
ತಲೆಯೆತ್ತಿ ಆಕ್ಷೇಪದ ಧಾಟಿಯಲ್ಲಿ ಅಬ್ಬರಿಸಿದವರಿಗೆ ನಿನಗೇನು ಹೇಳುವುದು ಅಂತ ಉದ್ದಟತನದ ಉತ್ತರವನ್ನೇ ದೊಡ್ಡಪ್ಪ ಕೊಡ್ತಾ ಇದ್ದಾರೆ ಅಂತ ನಮಗೆ ಅರ್ಥ ಆಗುವಾಗ ನೀವು ಮಾತಾಡ್ತೀರಿ.
ಹ್ಮ್ ಹ್ಮ್
ಆದರೆ ಮುಗ್ಧತೆಯ ಮೈಲೆಟ್ಟಂತೆ ಮಕ್ಕಳು ಮಾತಾಡಿದರೆ ನಿಮ್ಮ ಮನಸ್ಸು ಹೇಗೆ ಅರಳುತ್ತದೆ, ತೆರೆದುಕೊಳ್ತದೆ ಅಂತ ನಾನು ಅನುಭವಿಸ್ತಾ ಇದ್ದೆ.
ಹ್ಮ್
ನೀವು ಹೇಳಿದ್ದು ಪೂರ್ತಿ ಅರ್ಥ ಆಗಿದೆ ಅಂತಲ್ಲ.
ಹ್ಮ್.
ನೀವು ನನಗೆ ಹೇಳಿದಾಗ ನನಗೇನು ಅರ್ಥ ಆದ್ದು ಗೊತ್ತಾ?
ಏನಾಯಿತು?
ಒಂದು ಕಡೆಯಿಂದ ತಂಗಿ, ಮತ್ತೊಂದು ಕಡೆಯಿಂದ ತಮ್ಮ.
ಹ್ಮ್. ಹ್ಮ್.
ಸೀತೆಯನ್ನು ತಂದು ಕದನವನ್ನು ಸಾಧಿಸಬೇಕು ಅಂತ ತಂಗಿ, ಸೀತೆಯನ್ನು ಬಿಟ್ಟು ಕದನವನ್ನು ದೂರೀಕರಿಸಬೇಕು ಅಂತ ತಮ್ಮ,
ಹ್ಮ್. ಹ್ಮ್.
ಹೋರಬೇಕು ಅಂತ ತಂಗಿ, ಮಣಿಬೇಕು ಅಂತ ತಮ್ಮ.
ಹ್ಮ್.
ಯಾರನ್ನು ನೀವು ಹೊಂದಿದರೂ ಇನ್ನೊಬ್ಬರನ್ನು ಬಿಡಲೇಬೇಕು.
ಹ್ಮ್.
ಆ ಕಾಲದಲ್ಲಿ ಎರಡನ್ನೂ ಬಿಡುವುದಕ್ಕೆ ಹಂಬಲಿಸದೇ ಇದ್ದಂತಹ ಸ್ಥಿತಿಯಲ್ಲಿ ತಾನೇ ತನ್ನನ್ನು ಹೊರಗೆ ನೂಕಿಕೊಂಡ್ರು ನನ್ನಪ್ಪ.
ಹ್ಮ್.
ಈ ಸಂದಿಗ್ಧದಲ್ಲಿದ್ದ ನನ್ನ ದೊಡ್ಡಪ್ಪ ನನ್ನ ಅಪ್ಪನ ಕೊರಳಿಗೆ ಕೈ ಇಕ್ಕಿ ನೂಕಿದ ಹಾಗೆ ಹೊರಗೆ ನೂಕಿಬಿಟ್ರು ಅಂತ ನಾನು ಇನ್ನೇ
ಹ್ಮ್.
ಯಾಕೆಂತಂದ್ರೆ ಅವರು ಹೋದ ಮೇಲೆ ಅವರು ಬೇಕಾಗಿತ್ತು ಅಂತ ಹಂಬಲಿಸುವ ನಿಮ್ಮನ್ನು ಕೇಳಿದ ಮೇಲೆ ಅವರನ್ನು ಬಯಸದೆ ಹೊರಗೆ ತಳ್ಳಿದರೆ ನೀವು ಅಂತ ನಾನು ಯಾವ ನಾಲಿಗೆ ಹೇಳುದು ದೊಡ್ಡಪ್ಪ?
ಹ್ಮ್. ಹ್ಮ್.
ಈ ಸ್ಥಿತಿಯಲ್ಲಿ ಇಬ್ಬರು ಒಟ್ಟಿಗೆ ಇರಲಾರೆವು ಎಂಬುದರಿಂದ ನನ್ನ ಅಪ್ಪ ತಾನಾಗಿ ಬದಿಗೆ ಸರಿದೆ ಅಥವಾ ಹೊರ ಸಾರಿದೆ. ನಿಮಗೂ ಅದು ಅರ್ಥ ಆಗಿದೆ. ಇಬ್ಬರಿಗೂ ಬೇಕಾದದ್ದನ್ನು ಏಕಕಾಲದಲ್ಲಿ ಸಾಧಿಸುವುದಕ್ಕಾಗುವುದಿಲ್ಲವಾದ್ದರಿಂದ ಆ ಅವನಿಗೆ ಬೇಕಾದದ್ದು ಹಾಗಾದರೂ ಸಿಗ್ತದಾದರೆ ಸಿಗಲಿ ಎಂಬುದನ್ನು ಒಪ್ಪಿ ಇದೇ ನಡೆದಲ್ಲ ಅದು ಇದ್ದಾನಲ್ಲ ಅಂತ ನೀವು ಸಹಿಸಿ ಸುಮ್ಮನೆ ಕೂತಿದ್ದೀರಿ.
ಹ್ಮ್.
ಸಭಾಮಧ್ಯದಲ್ಲಿ ಬಂದು ದೂರಿದ್ದಂತಹ ಕನಕಲಂಕೆಯ ಅಧಿಪತಿಯ ಅನುಜೆ ಯಾರಿದ್ದಾಳೆ ಅವಳಿಗಾದ ಭಂಗ ರಾಕ್ಷಸಾನ್ವಯಕ್ಕಾದ ಭಂಗ ಅಂತ ಪ್ರತೀಕಾರ ವಂಚೆಯಿಂದ ನೀವು ತೊಡಗಿದ್ದೀರಿ.
ಹ್ಮ್.
ಸರಿಯಲ್ಲ ದೊಡ್ಡಪ್ಪ?
ಹ್ಮ್.
ಇಷ್ಟು ನೀವು ತೊಡಗಿದ್ದ ಹೌದು ಅಂತ ಈಗ ನಾನು ಯೋಚಿಸುವುದು, ಈ ನೆಲೆಯಲ್ಲಿ ಸಹಮತ ಹೊಂದಿದ್ದು ಹೊಂದದೆ ಇದು ತನಕ ಇಲ್ಲೇ ಇದ್ದ ನಮ್ಮ ಅಪ್ಪ ಹೋಗುವಾಗ, ಈಗ ರಾಘವೇಂದ್ರನ ಕೂಡ ಹೋಗುವಾಗ ನನ್ನನ್ನು ನಿಮ್ಮ ಪಾಲಿಗೆ ಉಳಿಸಿ ಹೋದದ್ದು ಹೌದಲ್ಲ, ಅದನ್ನು ನೀವು ಹೇಳಿದ್ರಲ್ಲ.
ಹ್ಮ್. ಹೌದೌದು, ಇಲ್ಲೇ ಬಿಟ್ಟು ಹೋದ.
ನನಗೆ ಅದು ಬಿಟ್ಟು ಹೋದ, ನನ್ನ ರಕ್ಷಣೆಯಲ್ಲಿ ಬಿಟ್ಟು ಹೋದ. ದೊಡ್ಡಪ್ಪ, ಸಣ್ಣ ಬಾಯಲ್ಲಿ ದೊಡ್ಡ ಮಾತು ಅಂತ ನೀವು ಹೇಳಬಾರದು.
ಹ್ಮ್. ಹ್ಮ್.
ಈಗ ಇಲ್ಲೇ ರಕ್ಷಿಸಿ ರಕ್ಷಿಸ್ತಾರೆ ಅಂತ ಅವರು ತಿಳಿದು ಬಿಟ್ಟು ಹೋದದ್ದು ಹೌದಾದರೆ
ಹ್ಮ್.
ರಕ್ಷಿಸಿದವರನ್ನು ಇಲ್ಲೇ ಇದ್ದು ವಿರೋಧಿಸಬಹುದು ಅಂತಾದರೆ ಅವರು ಇರ್ತಿರ್ಲಿಲ್ವ?
ಹ್ಮ್ ಹ್ಮ್
ನನ್ನ ಅಪ್ಪ ಇರ್ತಿರ್ಲಿಲ್ಲ ದೊಡ್ಡಪ್ಪ.
ಹ್ಮ್
ಈಗ ಯಾರ ರಕ್ಷಣೆಯಲ್ಲಿ ನಾವಿದ್ದೇವೆ?
ಹ್ಮ್
ಯಾರು ನಮ್ಮನ್ನು ಪೋಷಕರಾಗಿ ಸಲಹುತ್ತಾ ಇದ್ದಾರೆ?
ಹ್ಮ್
ಯಾರು ಈ ರಾಜ್ಯದ ಅಧಿಪತಿಯಾಗಿದ್ದಾರೆ? ಆ ಪ್ರಭುವನ್ನು ವಿರೋಧಿಸ್ತಾ ಅವರು ಮಾಡುವುದನ್ನು ಸಮರ್ಥಿಸದೆ ಇಲ್ಲಿ ಇರುವುದಕ್ಕೆ ಆಗುತ್ತದೆ ಅಂತಿದ್ದರೆ
ಹ್ಮ್
ನನ್ನ ಅಪ್ಪನೇ ಇರ್ತಿದ್ರಲ್ಲ ದೊಡ್ಡಪ್ಪ.
ಹ್ಮ್
ಈಗ ಅವ್ರು ಯಾಕೆ ಅಲ್ಲಿ ಹೋದ್ರು?
ಹ್ಮ್
ಇಲ್ಲಿ ಇದ್ದರೆ ಸಮರ್ಥಿಸದೆ ಇರುವುದಕ್ಕಾಗುವುದಿಲ್ಲ.
ಹ್ಮ್
ಈಗ ಈ ಹಿಂದೆ ಇದ್ರಲ್ಲ ದೊಡ್ಡಪ್ಪ, ನೀವೆಲ್ಲೆಲ್ಲೋ ಹೋಗಿದ್ದೀರಿ, ಯಾರ್ಯಾರನ್ನೋ ಹೊಡೆದು ಬಡಿದು ಗೆದ್ದು ಸೂರ್ಯಗೊಂಡು ತಂದದ್ದನ್ನು ಇಲ್ಲಿ ಸಾಧನೆಯಾಗಿ ಬಿಂಬಿಸಿ ಹೇಳಿದ್ದೇವೆ.
ಹ್ಮ್ ಹ್ಮ್
ನಿಮಗೆಲ್ಲ ಸಮ್ಮತವಾದದ್ದು ನನ್ನ ಅಪ್ಪನಿಗೆ ಕೆಲವಷ್ಟು ಅಪ್ರಿಯವಾಗಿದೆ, ನನಗೆ ಗೊತ್ತು.
ಹ್ಮ್
ಈಗ ನಾನು ಅದನ್ನು ಬಂದು ನಿಮ್ಮಲ್ಲಿ ಹೇಳದಿರ್ಬೋದು, ಆದರೆ ಮನೆಯಲ್ಲಿ ಸಿಲುಕಿದಂತಹ ಅಪ್ಪನನ್ನು, ಅಸಹನೆಯಿಂದ ಇಳಿಸಿದಂತಹ ಅಪ್ಪನನ್ನು ನಾ ಕಾಣದಿರ್ತೇನೆ.
ಹ್ಮ್ ಹ್ಮ್
ನೀವು ಮಾಡಿದ ಎಲ್ಲ, ನಾವು ಹುಟ್ಟಿಯೇ ಆದದ್ದು ಕೆಲವು ಕಾರ್ಯ, ಅದರೊಳಗೆ ನೀವು ಮಾಡಿದ ಕೆಲವು ಕೃತ್ಯಗಳು ಅಸಹನೆಗೆ ಕಾರಣವಾಗಿದೆ ನನ್ನ ಅಪ್ಪನಲ್ಲಿ.
ಹ್ಮ್
ಇದು ನಾವಲ್ಲೇ.
ಹ್ಮ್ ಹ್ಮ್
ಆದರೂ ಇಲ್ಲೇ ಇದ್ದು ನನಗಿಷ್ಟ ಇಲ್ಲದನ್ನು ಮಾಡಿದ್ರು ಕೂಡ ನಾವು ಅದರಲ್ಲಿ ಭಾಗಿಯಾಗದೆ ಇಲ್ಲೇ ಇರಬಹುದು ಅಂತ ಇದ್ದದ್ದೌದಲ್ಲ.
ಹೌದು. ಹ್ಮ್
ಈಗ ತಾನಾಗಿ ಹೊರಗೆ ಹೋಗ್ತೇನೆ, ಇಲ್ಲಿ ಇಲ್ಲಿ ನಿಲ್ಲುವುದಿಲ್ಲ ಅಂತ ಆಡಿ ರಾಘವೇಂದ್ರನ ಕೂಡ ಇರುವುದೇ ಸರಿ ಅಂತ ಹೋಗುವಾಗ ಅವರು ಹೇಳ್ತಾ ಹೇಳ್ತಾ ಹೇಳದೆ ಒಂದನ್ನು ಸೂಚಿಸಿದ್ದಾರೆ.
ಹ್ಮ್
ಇಲ್ಲಿ ಇದ್ದರೆ ಸಮರ್ಥಿಸಲೇಬೇಕು, ಇದ್ದು ಸಮರ್ಥಿಸದೆ ತಟಸ್ಥರಾಗುವುದಕ್ಕಾಗುವುದಿಲ್ಲ, ಹಾಗೂ ಉಳಿಯುವುದು ಸರಿಯಲ್ಲ ಎಂಬುದರಿಂದ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೋಗುವಾಗ ನನ್ನನ್ನು ಬಿಟ್ಟು ಹೋಗಿದ್ದಾರೆ.
ಹ್ಮ್
ಇದಕ್ಕೆ ಏನರ್ಥ ದೊಡ್ಡಪ್ಪ?
ಹಾ, ನಿನಗೇನು ಅರ್ಥ ಆಯಿತು?
ನಾನು ನೀಗಿಕೊಳ್ಳಬಲ್ಲೆ.
ಹ್ಮ್
ರಾಮ ಏನು ಅಂತ ನನಗೆ ಅರ್ಥ ಆಗಿಲ್ಲ.
ಹ್ಮ್
ನಿಮಗೆ ಅರ್ಥ ಮಾಡಿಸುವುದಕ್ಕೆ ಅವರು ಪ್ರಯತ್ನಿಸಿ, ನೀವು ಅರ್ಥ ಆಗಿಯೋ ಆಗಲಿ ಅವರು ಹೇಳಿದ್ದನ್ನು ಒಪ್ಪಲಿ.
ಹ್ಮ್ ಇಲ್ಲ.
ಇನ್ನು ನೀವೇ ಒಪ್ಪದ ಮೇಲೆ ಯಾರಿಗೂ ಹೇಳುವುದಕ್ಕೆ ಬರುವುದಿಲ್ಲ ಎಂಬುದಾಗಿ ಪರಿಭಾವಿಸಿ ನನ್ನನ್ನು ನಿಮಗಾಗಿ ಬಿಟ್ಟು, ನಿಮ್ಮಲ್ಲೇ ಬಿಟ್ಟು ಅವರು ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಉಂಡವನಿಗೆ ಉಂಡ ಅನ್ನದ ಪ್ರಚೋದನೆ ಏನನ್ನು ಸಾಧಿಸುವುದಕ್ಕೆ ಹಂಬಲಿಸುವಂತೆ ಮಾಡ್ತದೋ ಅದು ಮಾಡಿ. ನಾನು ಹೋಗುವುದು ಸರಿ ಎಂಬ ಭಾವದಿಂದಲೇ ಅವರು ಮುನ್ನಡೆದಾಗ ನನ್ನನ್ನು ಇಲ್ಲಿ ಇಟ್ಟಿದ್ದಾರೆ ಅಂದರೆ ನಿಮಗಾಗಿ ನಾನು ಹೋರುವುದು ಸರಿ ಅಂತ ಅವರು ತಿಳಿದಿದ್ದಾರೆ ಅಂತ ನಾನು ತಿಳಿದರೆ ತಪ್ಪು.
ಹ್ಮ್ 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 ಹ್ಮ್
ತಾನು ಅಣ್ಣನನ್ನು ಸಮರ್ಥಿಸಲಾರೆ. ನನ್ನ ಮಗ ಅಲ್ಲೇ ಇದ್ದು ರಕ್ಷಣೆಗೊಳಗಾಗಿ ಅಣ್ಣನ ಆಶಯಕ್ಕಾಗಿ ಹೋರಾಡ್ತಾರೆ ಅಂತಾದ್ರೆ ಹೋರಾಡ್ಲಿ ಅಂತ ಬಿಟ್ಟು ಹೋಗಿದ್ದಾರೆ ಅಂತ ಆದರೆ ಈಗ ನಾನು ನಿಮಗಾಗಿ ಹೋರಾಡದಿದ್ದರೆ ನೀವು ರಕ್ಷಿಸಿದ್ದಕ್ಕೆ ನಾವು ಪ್ರತಿಕೃತಿಯಾಗಿ ಮಾಡಬೇಕಾದ ಕರ್ತವ್ಯ ಮಾಡದಂತೆಯೂ ಆಗ್ತದೆ.
ಹ್ಮ್
ನನ್ನ ಅಪ್ಪ ಯಾವ ಆಶಯವನ್ನು ಇಟ್ಟುಕೊಂಡು ನನ್ನನ್ನು ಬಿಟ್ಟಿದ್ದಾರೋ ಅದನ್ನು ಉಲ್ಲಂಘಿಸಿದಂತಾಗ್ತದೆ. ನಾನು ನನ್ನ ಅಪ್ಪನಿಗೂ ಮಗ ಆಗುವುದಿಲ್ಲ, ನನ್ನ ದೊಡ್ಡಪ್ಪನಿಗೂ ಮಗ ಆಗುವುದಿಲ್ಲ, ನಿಜವಾಗಿ ಅನಾಥ ಆಗುವುದು ಈಗ. ನಾವು ಹೋರಾಟ ಮಾಡಿದರೆ ಎಲ್ಲ ಅಪ್ಪ ಇರಿಸಿದ ಆಶಯವನ್ನು ಅರಿತಾಗ್ತದೆ, ದೊಡ್ಡಪ್ಪನಿಗೆ ನಾನು ಒದಗಿದಂತಾಗುವ ಆಗ್ತದೆ. ಈ ಆಶಯದಿಂದ ನಾವು ಹೊರಟು ನಿಂತದ್ದು. ಆದ್ದರಿಂದ ಈಗ ದುರಗಣದಲ್ಲಿ ದುಮ್ಮಿಕ್ಕಿ ನಾವು ಹೋರಾಟವನ್ನು ಮಾಡುವಾಗ ನನ್ನ ದೊಡ್ಡಪ್ಪ ಮಾಡ್ತಾ ಇದ್ದಾರೆ. ಈಗ ಸೀತಾ ವ್ಯಾಜದಲ್ಲಿ ತಾವು ಸಿಲುಕಿಕೊಂಡದ್ದು ತಾಡಿದ್ದೆ. ನಾನು ಈಗಲೂ ಅದನ್ನು ವಿಮರ್ಶಿಸುವುದಕ್ಕೆ ಹೋಗುವುದಿಲ್ಲ. ನಾವೆಲ್ಲ ಏನು ಭಾವಿಸ್ತಾ ಇದ್ದದ್ದು ಗೊತ್ತುಂಟ? ಈಗ ಅಪ್ಪ ಅಪ್ಪನಿಂದ ತೊಡಗಿ ಅನೇಕರು ಹೇಳಿದ್ದಾರೆ, ಹೀನ ಕಾಮ, ಕಾಮವೇ ಹೀನ, ಅದರಲ್ಲೂ ಹೀನವಾದ ಕಾಮವನ್ನು ರಾಕ್ಷಸೇಶ್ವರನಾಗಿ ಹೊಂದಿದ್ದಾನೆ, ಅವರಿಗೆ ಬುದ್ಧಿ ಹೇಳಿ ಪ್ರಯೋಜನ ಇಲ್ಲ. ಇನ್ನೊಂದು ಕೆಲವರು ಹೇಳಿದರು, ನಿಮ್ಮಲ್ಲಿ ಹೇಳಿದ್ದಕ್ಕೆ ನನಗೆ ಅಳತೆ ಸರಿಯಾದ ತಪ್ಪಾದ ನಾನು ಹುಡುಗ ಅಲ್ಲ, ಅವರಿಗೆ ಏನಾದರೂ ಬುದ್ಧಿ ಹೇಳುವುದಿದ್ರೆ ಗೋರ್ಗಲ ಮೇಲೆ ನೀರೇ ಹಾಗೆ ಅಂತ ಹೇಳಿದವರಿದ್ದಾರೆ. ನಾನು ಅದನ್ನು ಒಪ್ಪಿದ್ದೇನೆ ಬೇರೆ ಅರ್ಥದಲ್ಲಿ, ಅವರು ಹೇಳಿದ ಅರ್ಥದಲ್ಲಿ ಅಲ್ಲ. ಅವರು ನಿಷ್ಪ್ರಯೋಜಕ. ನಮಗಿಂತ ದೃಢವಾಗಿ ನಿಂತ ಕಲ್ಲಿಗೆ ನೀರೆರೆಯುವುದು ಹೇಗೆ ನಿಷ್ಪ್ರಯೋಜಕವೋ, ಸಣ್ಣವರಾದ ನಾವು ದೊಡ್ಡವರಿಗೆ ಬುದ್ಧಿ ಹೇಳುವುದು ಅಷ್ಟೇ ನಿಷ್ಪ್ರಯೋಜಕ. ನಾವು ಇನ್ನೂ ಮೃದು ಮಧುರವಾಗಿದ್ದೇವೆ ಅಂದರೆ ಯಾರಿಗೂ ಎತ್ತಿಕೊಳ್ಳುವುದಕ್ಕೆ ನಾವು ಒದಗುತ್ತೇವೆ. ಅಂದ್ರೆ ಚಿಕ್ಕ ಬಾಲ ಅಂತ ಎಂಬ ಅರ್ಥದಲ್ಲಿ ಹೇಳಿದ್ದಲ್ಲ, ಕೈವಶ ಮಾಡಿಕೊಂಡವರ ಕೈಗೆ ಒದಗುವಂತಹ ಮಕ್ಕಳಾಗಿ ಇದ್ದೇವೆ. ನೀವಾಗಲ್ಲ, ಬದುಕದ ಅನುಭವದಿಂದ ಪಕ್ವವಾಗಿ ದೃಢವಾಗಿ ದೃಢವಾಗಿ ಕಠೋರವಾಗಿ ನಿಂತವರು. ಆದ್ದರಿಂದ ಬಾಲಬುದ್ಧಿಯಿಂದ ಆಡಿದಂತಹ ಮಾತುಗಳಾವುದು ಬುದ್ಧಿವಾದದ ಮಾತುಗಳಾಗದು, ನಿರರ್ಥಕವಾದ ಯತ್ನವಾಗ್ತದೆ. ಆದ್ದರಿಂದ ನಾನು ಹೇಳುವುದಕ್ಕೆ ಹೋಗಲಿಲ್ಲ, ಅದು ಒಳ್ಳೆಯದು ಕೆಟ್ಟದ್ದು ಅದು ಅವರಿಗೆ ಬಿಟ್ಟದ್ದು. ಈಗ ನೀವು ಹೇಳ್ತೀರಿ ಸೀತಾವ್ಯಾಜ ಕಾಮಮೂಲವಾದದ್ದಲ್ಲ, ರಾಕ್ಷಸಾನ್ವಯದ ಅಭಿಮಾನದ ಅಂತಸ್ತಿನ ಪ್ರತಿಷ್ಠೆಯ ವಿಷಯ ಆದದ್ದರಿಂದ ಸೀತೆಯನ್ನು ನಾನು ತರಬೇಕಾಯಿತು, ರಾಮನನ್ನು ನಾನು ಬಗ್ಗಿಸುವುದಕ್ಕೆ ಯತ್ನಿಸಬೇಕಾಯಿತು ಅಂತ. ಇದೇ ಹೌದಾದರೆ ಇದಕ್ಕಾಗಿ ನಾನೀಗ ಹೋರಾಡಿದ್ರೆ ಏನು ತಪ್ಪು? ಅಪ್ಪ ಬೇಡ ಅಂತ ಹೇಳಿ ಸೀತೆಗಾಗಿ ಅಂತಲ್ವ, ಸೀತೆಗಾಗಿ ನೀವು ಹೋರಾಟ ಮಾಡುವುದಿದ್ರೆ ಹೋರಾಟ ಮಾಡುವುದು ಬೇಡ. ನೀವು ಹೇಳ್ತೀರಿ ಸೀತೆಗಾಗಿ ಅಲ್ಲ, ರಾಕ್ಷಸಾನ್ವಯದ ಪ್ರತಿಷ್ಠೆಗಾಗಿ ಅಂತ. ಅದನ್ನು ಆ ನೆಲೆಯಲ್ಲೇ ಒಪ್ಪಿ ನಿಮ್ಮ ಪರವಾಗಿ ನಾನು ಹೋರಾಟ ಮಾಡಿದರೆ ಯಾವ ತಪ್ಪು? ನನಗೆ ಕಾಣ್ತದೆ. ಈಗ ನಿಂತಿದ್ರೆ ನನ್ನ ಅಪ್ಪನು ತಪ್ಪು ಅಂತ ಹೇಳ್ತಿರ್ಲಿಲ್ಲ, ಮಗನಿಗೆ ಹೋಗುದಾದ್ರೆ ಹೋಗು ಅಂತ ಹೇಳ್ತಿದ್ರು ಅಂತ. ಹಾಗೆ ನನಗೆ ಕಾಣುವುದರಿಂದ ನಾನು ಕೇಳುದು, ನಿಮಗೆ ಅನುಮತಿ ಕೊಡ್ಲಿಕ್ಕೆ ಏನು?
ಮಗು, ನಿನ್ನ ಅಪ್ಪ ನಿನ್ನನ್ನು ಇಲ್ಲಿ ಬಿಟ್ಟು ಹೋಗುವಲ್ಲಿ ಏನು ಹಿನ್ನೆಲೆ ಇರಬಹುದು ಅನ್ನುವುದನ್ನು ನಿನ್ನ ಬುದ್ಧಿಯ ಮಟ್ಟದಿಂದ ನೀನು ಆಲೋಚಿಸು ಅಲ್ವಾ?
ಓ ಹೌದು ಹೌದು
ಈ ಕಾರಣದಿಂದ ಬಿಟ್ಟು ಹೋಗಿರ್ಬೇಕು, ನನಗಾಗಿ ಬಿಟ್ಟು ಹೋದದ್ದು ಅಲ್ವಾ?
ಹೌದು ಹೌದು
ಮಗ ಇಲ್ಲಿ ಬದುಕಿಕೊಳ್ತಾನೆ ಅನ್ನುವ ಕಾರಣ ಕಷ್ಟಕ್ಕೆ ನಿನ್ನನ್ನು ಬಿಟ್ಟು ಹೋಗುತ್ತಿದ್ರೆ ಈಗ ನಾನು ನಿನ್ನ ಇಚ್ಛೆಯಂತೆ ಹೋಗು ಅಂತ ಹೇಳ್ತಿದ್ದೆ. ಬಿಟ್ಟು ಹೋಗುವಲ್ಲಿ ಈಗ ನೀನು ತಿಳಿದ ಹಾಗೆ ನನಗಾಗಿ ಅವ ಬಿಟ್ಟು ಹೋದದ್ದು ಅಲ್ವಾ?
ಹೌದು ಹೌದು ಹೌದು.
ನನಗಾಗಿ ಆದ್ದರಿಂದ ನಿನ್ನನ್ನು ಕಳುಹಿಸುವಲ್ಲಿ ನನ್ನ ನಿರ್ಣಯ ಅನ್ನುವುದು ಬಹಳ ಯೋಚನೆಯಿಂದ ಕೂಡಿದ್ದೇ ಆಗಿರಬೇಕು.
ಈಗ ನಿಮಗಾಗಿ ಅಂತಾದ ಮೇಲೆ ನೀವೇ ತೊಡಗಿಸಿದ ಅಂತಾದ್ರೆ ನಾನು ತೊಡಗಿಕೊಂಡ್ರೆ ಏನು ತೊಡಗುತ್ತದಪ್ಪ?
ನಿಮಗಾಗಿ ನೀನು ಇವತ್ತು ವಿನಿಯೋಗ ಆಗಬೇಕಾದವ ಅಂತ ಭಾವಿಸಬೇಕು, ನನಗಾಗಿ ನೀನು ನಾಳೆಗಿರಬೇಕಾದವ ಅಂತ ಭಾವಿಸಬೇಕು.
ನಿಮಗಾಗಿ ನಾಳೆ ಹಾಗಂದ್ರೆ ಏನಪ್ಪ
ಹೌದು ಮಗು, ಹಾಗಂದ್ರೆ ಬಂತಲ್ಲ ದೊಡ್ಡ ಅಪವಾದ ಇಷ್ಟರವರೆಗೆ.
ಕೂಡೆ ಹುಟ್ಟಿದರ ಮಕ್ಕಳನ್ನೆಲ್ಲ ದುರದಿ ಕೂಡೆ ಹುಟ್ಟಿದರ ಮಕ್ಕಳನ್ನೆಲ್ಲ ದುರದಿ ಹೋರಾಡಿದನು ದಶಕಂಠನೆಂದನೇ ನಿನ್ನ ಬೇಡುವೆನು ಹೋಗದಿರು ರಾಮನುಳು ಹೊಯ್ದಾಡಿ ಬೇಡುವೆನು ಹೋಗದಿರು ರಾಮನುಳು ಹೊಯ್ದಾಡಿ ಮಾಡುವೆನು ಜಯವನ ಕೀರ್ತಿ ಹೊರಿಸದಿರು ಕಂದ ನೀನಾಲಿಪುದು ಕುಲರತ್ನ ಮಮ ನುಡಿಯ. ಆ ಆ
ಸೂರ್ಯಸೇನ, ನಿನ್ನಯ್ಯ ಹೊರಟು ಹೋಗುವಂತಹ ಕಾಲಕ್ಕೆ ತನ್ನ ಸಂಸಾರದ ಕುರಿತಾದಂತಹ ಗಮನವನ್ನೂ ಇರಿಸದೆ ಹೊರಟು ಹೋದ ಅಲ್ಲ.
ಹಾ
ಇದು ಒಂದು ಹೇಳಿಕೆ.
ಹಾ
ಹೆಂಡತಿಯನ್ನು ಬಿಟ್ಟು ಹೋದ, ಮಗನನ್ನು ಬಿಟ್ಟು ಹೋದ, ಯಾವುದರ ಕುರಿತಾಗಿ ಯೋಚನೆ ಇಲ್ಲದೆ ರಾಮನ ಪಾದ ಮೂಲದ ಶರಣಾಗತಿಯೇ ತನ್ನ ಬದುಕಿನ ಸರ್ವ ನಿರ್ಧಾರ ಅನ್ನುವಂತಹ ಬಗೆಯಲ್ಲಿ ಹೋಗಿ ಸೇರಿಕೊಂಡ.
ಸದಪ್ಪ, ಏನನ್ನು ಹೆಚ್ಚಾಗಿ ಹೇಳದ ಮಾಡದ ವ್ಯಕ್ತಿಯಾದರೆ ತಿರಸ್ಕಾರದ ತ್ಯಜಿಸುವಿಕೆ ಅಂತ ನಾವು ಭಾವಿಸಬಹುದಾಗಿದೆ.
ಹ್ಮ್ ಹ್ಮ್
ಇದ್ದಷ್ಟು ಕಾಲ ಪ್ರೀತಿಸಿದ, ಮಮತೆ ತೋರಿದ, ಪೋಷಿಸಿದವರು ಒಮ್ಮಿಂದೊಮ್ಮೆಗೆ ಮುಖ ತಿರುಗಿಸಿ ನೋಡದೆ ಎದ್ದು ಹೊರಟು ಅಂತ ಆದರೆ ನಾವು ಅಲ್ಲಿಯೂ ಊಹಿಸುವುದು ಅವರ ಅಸಹಾಯಕತೆಯನ್ನು.
ಹ್ಮ್ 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 ಹ್ಮ್
ಕರ್ಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲವಾದ್ದರಿಂದ ಇಲ್ಲಿರುವುದು ಸರಿಯಾದ್ದರಿಂದ ಬಿಟ್ಟು ಹೋಗಿದ್ದಾರೆ ಅಂತ. ಅದರ ತಪ್ಪು ಅಥವಾ ನಮ್ಮನ್ನು ಇರೋಗಿಲ್ಲ ಅಂತ ಅಪವಾದ ಹೊರಿಸುವುದಕ್ಕೂ ಕೂಡ ಬರ್ತದೆ.
ಹೌದಪ್ಪ. ಈಗ ಬಿಟ್ಟು ಹೋದ ಅನ್ನೋ ಹಾಗೆ ಊರಿನವರು ತಿಳಿಯುವುದು, ಲಂಕೆಯಲ್ಲಿದ್ದ ರಾಕ್ಷಸರು ತಿಳಿಯುವುದು ಎಷ್ಟು ಕೇಳಿದರೆ, ಹಾ ವಿಭೀಷಣ ಎಲ್ಲ ಸಂಸಾರವನ್ನು ಬಿಟ್ಟು ಇಲ್ಲೇ ಬಿಟ್ಟು ಹೋದ.
ಹೌದು,
ಅದರ ಕುರಿತು ಒಂದು ವ್ಯಾಮೋಹವನ್ನು ತಡೆಯಲಿಲ್ಲ. ಅಂತರಂಗದ ಪ್ರೀತಿ ಅನ್ನುವುದು ಬೇರೆ ಅಲ್ಲ.
ಅದು ಅನುಭವಿಸಿದ್ರಲ್ವೋ ಗೊತ್ತಾಗೋದು.
ಈಗ ತ್ಯಜಿಸಬೇಕಾದದ್ದು ಒಂದು ಮನಸ್ಸಿನ ಭಾವವನ್ನು ಹತ್ತಿಕ್ಕಿಯಲ್ವ ತ್ಯಜಿಸುವುದಕ್ಕೆ ಸಾಧ್ಯ ಆಗುವುದು ಅಲ್ಲ. ಒಂದು ದೃಷ್ಟಿಯಿಂದ ತನ್ನದಾದ ಆಚರಣೆಯ ಮೂಲಕವಾಗಿ ಅವನಾಡಿದ್ದರ ಅನುಷ್ಠಾನವನ್ನು ಹೇಗೆ ಮಾಡಬಹುದು ಅನ್ನುವುದು ನಮ್ಮ ತೋರಿಕೊಡುವುದಕ್ಕೆ ನಿಮ್ಮನ್ನು ಬಿಟ್ಟು ಹೋದ ನಾನು ಹೀಗೆ ಭಾವಿಸ್ತೇನೆ.
ಅಂದ್ರೆ
ಯಾಕೆ ಸೀತೆಯ ಕುರಿತಾದಂತಹ ವ್ಯಾಮೋಹದಿಂದ ನಾನು ತಂದೆ, ಈಗ ನನ್ನ ಕುರಿತಾಗಿ ಆಡಿದವ ಅದನ್ನೇ ಅಲ್ಲ, ಪರದಾರಾಪಹಾರ ಮಾಡಿದ್ದೆ, ಇದು ನಿನಗೆ ಅಪಯಶಸ್ಸರ ಕಾರಣವಾಗಿ ಪರಿಣಮಿಸ್ತದೆ, ನಿನ್ನ ಆಯುಷ್ಯವನ್ನು ಹಾಳು ಮಾಡ್ತದೆ, ಇಂತಹ ಘೋರ ಕೃತ್ಯ ಮತ್ತೊಂದಿಲ್ಲ ಈ ಪ್ರಪಂಚದಲ್ಲಿ, ಹೀಗೆಲ್ಲ ಹೇಳ್ತಾ ಇದ್ದವ ಅಲ್ವ.
ಹಾ
ಬಿಟ್ಟು ಬಿಡುವುದಕ್ಕಾಗಲಿಲ್ಲ ನನ್ನಿಂದ. ಯಾಕೆ ನಾನು ಆ ಕುರಿತು ಅತ್ಯಂತ ಮೋಹವನ್ನು ಹೊಂದಿರುವುದರಿಂದ ಬಿಡುವುದಕ್ಕಾಗಲಿಲ್ಲ. ವಿಭೀಷಣ ಹೇಳಿದ್ದೇನೋ ಮೋಹ ಹೊಂದಿದ್ದನ್ನಾದರೂ ಬಿಡಬೇಕಾಗ್ತದೆ. ತೋರಿಸಿದನಲ್ಲ ಅವ ಬಿಟ್ಟು,
ಹ್ಮ್
ಹೆಂಡತಿಯನ್ನು ಮಗನನ್ನು ಬಿಟ್ಟೇ ಹೋದ. ಆಡುವುದು ಸುಲಭ ಮಗು, ಆಡಿದ್ದನ್ನು ಪ್ರಪಂಚದಲ್ಲಿ ಆಡಿದಂತೆಯೇ ಮಾಡಬೇಕು ಅಂತಾದರೆ ಅದಕ್ಕೆ ಸ್ಥಿರವಾದಂತಹ ಒಂದು ದೃಢತೆ ಬೇಕು.
ಇಬ್ಬರಿಗೂ ಒಂದು ಸಂದಿಗ್ಧ ಅಲ್ವ ಚಿಕ್ಕಪ್ಪ?
ಹಾ
ನಿಮ್ಮ ತಂಗಿ ಸಭಾ ಮಧ್ಯದಲ್ಲಿ ಬಂದು ಆಡಿದ ಮೇಲೆ ಬಿಡುವುದಕ್ಕಾಗುವುದಿಲ್ಲ ಅಂತ ನೀವು ಹಠ ಸಾಧಿಸುವುದಕ್ಕೆ ಸುಲಭ.
ಹ್ಮ್ ಹೌದು.
ಅವರು ಸಭೆಯಲ್ಲೇ ಬಿಡಬೇಕು ಅಂತ ಆಡಿದ ಮೇಲೆ ಇವರನ್ನು ಇಟ್ಟುಕೊಳ್ಳುವುದಕ್ಕಾಗುವುದಿಲ್ಲ ಅಂತ ಬಿಟ್ಟೇ ಬಿಟ್ರಲ್ವ?
ಹ್ಮ್ ಹೌದು. ಪರಸ್ಪರ ವಿರೋಧವಾಗುತ್ತದೆ ಅಂತಾದರೆ, ಎರಡನ್ನು ಹೊಂದಿಸಿ ಮುಂದುವರಿಯುವುದಕ್ಕೆ ಸಾಧ್ಯವೇ ಆಗುವುದಿಲ್ಲ ಅಂತಾದರೆ ಪ್ರಧಾನವಾಗಿ ಯಾವುದು ಇದನ್ನು ಯೋಚಿಸಿಯೇ ಬಿಡಬೇಕಾಗಿ ಬರುತ್ತದೆ.
ಹ್ಮ್. ಓ ಹಾ ಹಾ ಹಾ
ಅಂದರೆ ಪ್ರಧಾನವಾದದ್ದನ್ನು ಹಿಡ್ಕೊಳ್ಬೇಕು, ಅಪ್ರಧಾನವಾದದ್ದನ್ನು ಬಿಡಬೇಕು.
ಓ
ಹೀಗೆ ಯೋಚಿಸಬೇಕಾಗ್ತದೆ. ನಾನು ವಿಭೀಷಣನನ್ನು ಸಭೆಯಿಂದ ಹೊರನಡೆಯನ್ನು ಹಾಗೆ ಆಡಬೇಕಾಗಿ ಬಂದದ್ದು ಆ ಕಾರಣದಿಂದ, ಬೇರೆ ಯಾವ ಕಾರಣದಿಂದಲೂ ಅಲ್ಲ.
ಓ
ಯಾಕೆ ಇದು ಧೋರಣೆಗೆ ಸರಿ ವಿರುದ್ಧ ಆಗಿ ಹೋಗ್ತದೆ. ಈ ತನಕ ಸಾಗಿ ಬಂದಂತೆ ಇನ್ನು ಬದಲಿಸುವಂತಹ ಹಂತದಲ್ಲಿ ನಾನಿಲ್ಲ.
ಓ
ಯಾಕೆಂದ್ರೆ ಅದು ರಾವಣ ಪ್ರಭುತ್ವ ಅಲ್ಲ.
ಹ್ಮ್
ಈ ತನಕ ನಾನು ನಡೆದು ಬಂದಂತಹ ದಾರಿಗೆ ವಿರೋಧ ಅಲ್ಲ.
ಹ್ಮ್
ಆ ನಿಲುಮೆಗೆ ವಿರೋಧವನ್ನು ತಂದೊದಗಿಸ್ತದೆ. ಹಾಗಿದ್ರೆ ಏನು, ಸ್ವಯಂ ಅವನಿಗೆ ಅವನದ್ದಾದಂತಹ ನಿಲುಮೆಯನ್ನು ಕೈಗೊಳ್ಳುವಲ್ಲಿ ನಮ್ಮಿಂದ ಆಕ್ಷೇಪವೂ ಇಲ್ಲ.
ಹ್ಮ್
ಅದಕ್ಕಾಗಿ ಅವನನ್ನು ಸೆರೆಮನೆಗೆ ಹಾಕಲಿಲ್ಲ, ಸಭೆಯಿಂದ ಹೊರಗೆ ಅವ ಸಭೆಯಿಂದ ಮಾತ್ರ ಅಲ್ಲ, ಲಂಕಾ ಸಾಮ್ರಾಜ್ಯದ ಒಂದು ಅಧಿಕಾರದ ವ್ಯಾಪ್ತಿಯಿಂದಲೇ ಹೊರನಡೆ ಹೋಗುವಾಗ ಕಾಲದಲ್ಲಾದರೂ ನಿಮ್ಮ ನಿಧಿಯ ಉಳಿಸಿ ಹೋದ.
ಹ್ಮ್
ಇದೇನು ಹೇಳ್ತದೆ, ಅತ್ಯಂತವಾಗಿ ನನ್ನನ್ನೆಷ್ಟವ ಪ್ರೀತಿಸಿದ್ದಾನೆ ಅಷ್ಟೇ ನಿಮ್ಮನ್ನು ಪ್ರೀತಿಸಿದ್ದೌದಲ್ಲ ವಿಭೀಷಣ.
ಹ್ಮ್ ಹೌದು.
ಈಗ ನನ್ನಲ್ಲಿ ಆಕ್ಷೇಪವನ್ನು ನಾವು ಎತ್ತಿರು ನನ್ನ ಮೇಲೆ ಗೌರವ ಇಲ್ಲದೆಯೋ ಅಲ್ಲ, ಪ್ರೀತಿ ಇಲ್ಲದೆಯೋ ಅಲ್ಲ. ಅಣ್ಣ ಅನ್ನೋ ಪ್ರೀತಿ ಅವನಿಗೆ ಉಂಟೆ, ಗೌರವವೂ ಉಂಟು. ಆದರೂ ಹಾಳಾಗಿ ಹೋಗ್ತದೆ ಅನ್ನುವಂತಹ ಕಾರಣಕ್ಕಾಗಿ ಅವನಿದ್ದು ಇದನ್ನು ಒಪ್ಪಿಕೊಳ್ಳುವುದಕ್ಕೆ ಸಾಧ್ಯವಾಗದೇ ಇದ್ದ ಸ್ಥಿತಿಯಲ್ಲಿ ನನ್ನನ್ನಾದರೂ ಬಿಡಬೇಕಾಗಿ ಬಂತು. ಬಿಡುವ ಕಾಲಕ್ಕೆ ಪ್ರೀತಿಸಿದ ನಿಮ್ಮನ್ನಾದರೂ ಬಿಟ್ಟು ಹೋಗಬೇಕಾಗಿ ಬಂತು. ಅಂದ್ರೆ ನಾವು ಅತ್ಯಂತ ನಿಕಟವಾಗಿ ಯಾವುದನ್ನು ಪ್ರೀತಿಸ್ತೇವೆ, ನಮ್ಮ ಕರ್ತವ್ಯದ ಮುಂಭಾಗದಲ್ಲಿ ಅದನ್ನಾದರೂ ಬಿಡಬೇಕಾಗುತ್ತದೆ. ಈ ಸಂದೇಶವನ್ನು ಈಗ ಪ್ರಪಂಚದಲ್ಲಿ ನಾನು ನನ್ನ ಪ್ರಾಣವನ್ನು ಪ್ರೀತಿಸದೇ ಇದ್ದವನಲ್ಲ, ನನ್ನ ಬದುಕನ್ನು ನಾನು ಪ್ರೀತಿಸುವವನು
ಎಲ್ಲರಿಗೂ ಅವರವರು ಪ್ರಿಯರೇ ಅಲ್ವ?
ಅಲ್ವ?
ಹೌದು,
ಅಮರತ್ವವೇ ಬೇಕು ಹೀಗೆ ಭಾವಿಸಿದವನ ಆಗಲಿಲ್ಲ, ಸಿಗಲಿಲ್ಲ, ಅದು ಪ್ರಶ್ನೆ ಬೇರೆ.
ಹೌದಂತೆ.
ಹಾಗೆ ಎಂದೋ ಒಂದು ದಿನ ಸಾಯ್ತೇನೆ ಅನ್ನುವುದಕ್ಕಾಗಿ ನಾಳೆ ಬರುವುದು ಇವತ್ತೇ ಬರಲಿ ಹೇಳುವವನಲ್ಲ ರಾವಣ.
ಬರುವ ಸಾವನ್ನು ದೂರೀಕರಿಸುವುದಕ್ಕೆ ಪ್ರಯತ್ನಿಸುವುದು.
ಈಗಲೂ ಅದೇ ಪ್ರಯತ್ನ, ಅದಕ್ಕಿಂತ ಹೊರತಲ್ಲ ಇನ್ನೂ ಬದುಕಬೇಕು ಅಂತ ಉಂಟು.
ಹಾ ಹಾ
ರಾಮ ವಿರೋಧದಿಂದ ಬದುಕೇ ಹೋಗ್ತದಂತ ಈಗ ಗೊತ್ತಾಯಿತು.
ಹಾ
ಆದರೂ ರಾಮ ವಿರೋಧ ಬಿಡ್ಲಿಕ್ಕಾಗುವುದಿಲ್ಲ. ನಾನು ಅತ್ಯಂತವಾಗಿ ಏನನ್ನು ಪ್ರೀತಿಸ್ತೇನೆಯೋ
ಹೋ ಹೋ
ನನ್ನ ಪ್ರಾಣವನ್ನು ಅದನ್ನೇ ಬಿಟ್ಟು ಬಿಡಬೇಕಾದಂತಹ ಸನ್ನಿವೇಶ ರಾಮ ವಿರೋಧದಿಂದ ಬಂದರೂ ಅತ್ಯಂತ ಪ್ರೀತಿಸುವ ಪ್ರಾಣವನ್ನಾದರೂ ಬಿಟ್ಟೇನು, ರಾಮ ವಿರೋಧ ಬಿಡ್ಲಿಕ್ಕಾಗುವುದಿಲ್ಲ.
ಹೌದು. ಪ್ರತಾಪ, ನೀವು ಹೀಗೆಲ್ಲ ಹೇಳಿದ್ರೆ ನಮ್ಮ ಆತಂಕ ಹೆಚ್ಚಾಗ.
ಅಲ್ಲ, ಹೇಳಿದ್ ನಾನು, ಈ ಪ್ರೀತಿಸಿದ್ದನ್ನು ಬಿಡುವಲ್ಲಿ, ಅತ್ಯಂತ ಪ್ರೀತಿಸಿದ್ದನ್ನು ಬಿಡುವುದಕ್ಕೆ ರಾವಣನು ವಿಭೀಷಣನು ಇಬ್ಬರು ಒಂದೇ ಹೇಳುದು ನಾನು ನಿನಗೆ. ಅವನಾದರೂ ಬಿಟ್ಟು ನಡೆದ, ನಾನಾದರೂ ಬಿಡುವುದಕ್ಕೆ ಸಿದ್ಧನಾಗಿದ್ದೇನೆ ನಮ್ಮ ನಮ್ಮ ಧೋರಣೆಗಾಗಿ. ಈ ದೃಷ್ಟಿಯಿಂದ ನಾವೀ ಪ್ರಕರಣವನ್ನು ಯೋಚಿಸಿದರೆ ನಿಮ್ಮನ್ನಿಲ್ಲಿ ಬಿಟ್ಟು ಹೋಗುವಲ್ಲಿ ಅವನಲ್ಲಿದ್ದಂತಹ ಉದ್ದೇಶ ಏನು? ಒಂದು, ಅವನು ಈ ತನಕ ಆಡಿ ಬೆಳೆದ ಉಳಿದ ಈ ಲಂಕೆಯ ಮಣ್ಣಿನ ಕುರಿತಾಗಿ ಅವನು ತಳೆದಿರುವ ಅಭಿಮಾನ ಮಾತ್ರ ಅಲ್ಲ, ರಾವಣ ವಿಭೀಷಣನೊಳಗಿನ ಸಾಹೋದರ್ಯದ ಸಂಬಂಧಕ್ಕೆ ಅವ ಕೊಟ್ಟ ಮೌಲ್ಯ. ಓಹ್, ನಾನು ಕೊಂಡೋಗುವಾಗ ಎಲ್ಲ ಹಿಡ್ಕೊಂಡು ಹೋಗುವುದಲ್ಲ, ಇಲ್ಲಿ ನಾನು ಹೋಗಬೇಕಾದದ್ದು ಅನಿವಾರ್ಯ ಆಗಿದೆ. ಹಾಗೆಂದು ಮರಳಿ ಬರ್ತೇನೋ ಇಲ್ವೋ ಗೊತ್ತಿಲ್ಲ. ಆದರೂ ವಿಭೀಷಣನ ಪ್ರಾತಿನಿಧ್ಯ.